ಬಿಹಾರದಲ್ಲಿ ಇಷ್ಟು ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸೋದಕ್ಕೆ NDAಗೆ ಅಮಿತ್ ಶಾ ಅವರ ರಣತಂತ್ರ ಕೂಡ ಕಾರಣ ಅಂತಲೇ ಹೇಳಲಾಗ್ತಾ ಇದೆ. ಇಲ್ಲಿ ಅಮಿತ್ ಶಾ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ಪ್ರತಿಯೊಬ್ಬ ಬಿಹಾರಿಯ ಜಯ ಅಂತ ಹೇಳಿ ಅಮಿತ್ ಶಾ ಟ್ವೀಟ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಮಹಾಘಟಬಂಧನ್ ವಿರುದ್ಧ ಅಮಿತ್ ಶಾ ಗುಡುಗಿದ್ದಾರೆ. ಜಂಗಲ್ ರಾಜ್, ತುಷ್ಟೀಕರಣ ರಾಜಕೀಯ ಮಾಡೋರು ಯಾವುದೇ ವೇಷ ಧರಿಸಿದ್ರು ಲೂಟಿಗೆ ಅವಕಾಶ ಸಿಗೋದಿಲ್ಲ. ಟ್ವೀಟ್ ಮೂಲಕ ಈ ರೀತಿ ವಾಗ್ದಾಳಿಯನ್ನು ನಡೆಸಿದ್ದಾರೆ ಅಮಿತ್ ಶಾ. ನೋಡಿ, ಅಮಿತ್ ಶಾ ಇದು ಪ್ರತಿಯೊಬ್ಬ ಬಿಹಾರಿಯ ಜಯ ಅಂತ ಹೇಳಿ ಬಣ್ಣಿಸಿದ್ದಾರೆ. ಬಿಜೆಪಿಗರು ಈ ರೀತಿ ಚುನಾವಣೆ ಸಂದರ್ಭದಲ್ಲಿ ಒಂದಷ್ಟು ರಣತಂತ್ರವನ್ನ ಹೆಣೆಯೋದು, ಜನರನ್ನ ಯಾವ ರೀತಿ ಸೆಳಿಬೇಕು ಅಥವಾ ಜನರಿಗೆ ಯಾವ ರೀತಿ ಮತದಾನಕ್ಕೆ ಪುಷ್ಟಿ ಕೊಡಬೇಕು ಅಂದ್ರೆ ಮತದಾನ ಮಾಡುವಂತ ಜನರನ್ನ ಯಾವ ರೀತಿ ಕರ್ಕೊಂಡು ಬರಬೇಕು, ಅದರಲ್ಲೂ ತಮಗೆ ವೋಟ್ ಬರುವಂತಹ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು, ಅದನ್ನ ಬಿಜೆಪಿಗರು ಚೆನ್ನಾಗೇ ಮಾಡ್ತಾ ಬಂದಿದ್ದಾರೆ. ಈ ಹಿಂದಿನ ಚುನಾವಣೆಗಳಲ್ಲೂ ಕೂಡ ನಾವು ಅದನ್ನ ಗಮನಿಸಿದ್ವಿ. ಈ ಬಾರಿಯೂ ಕೂಡ ಬಿಹಾರ ಚುನಾವಣೆಯಲ್ಲಿ ಯಾವ ರೀತಿ NDA ಪಾತ್ರ ಇತ್ತು ಅನ್ನೋದನ್ನ ಕೂಡ ಗಮನಿಸಿದ್ವಿ. ಹೀಗಾಗಿ ಒಂದಷ್ಟು ರಣತಂತ್ರಗಳು ಇಲ್ಲಿ ಹೆಚ್ಚಿನದಾಗೆ ಫಲ ಕೊಟ್ಟಿದೆ ಅಂತ ಹೇಳ್ಬೋದು. ಚುನಾವಣೆ ಬಂದಂತ ಕೊನೆ ಕ್ಷಣದಲ್ಲಿ ಮಾಡಿದಂತಹ ಒಂದಷ್ಟು ಯೋಜನೆಗಳು ಅದು ಸಾಕಷ್ಟು ಪ್ಲಸ್ ಆಯ್ತು ಅಂತಾನೆ ಹೇಳಬಹುದು. ಹೀಗಾಗಿ NDA ಈ ಬಾರಿ ಭರ್ಜರಿ ಗೆಲುವನ್ನ ದಾಖಲಿಸ್ತಾ ಇದೆ. 207 ಕ್ಷೇತ್ರಗಳು NDA ಪಾಲಾಗಿರುವಂಥದ್ದು. ಇನ್ನೂ ಕೂಡ ಮತದಾನ ನಡೀತಾ ಇದೆ, ಆದ್ರೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂಕಿಅಂಶಗಳು ಬದಲಾಗ್ತಲೇ ಇದೆ.
ಬಿಹಾರದ ಎಲ್ಲಾ ಕಾರ್ಯಕರ್ತರಿಗೆ ನಮಸ್ಕರಿಸ್ತೀನಿ ಟ್ವೀಟ್ ಮೂಲಕವಾಗಿ ಅಮಿತ್ ಶಾ ಗೆಲುವಿನ ಅಭಿನಂದನೆ ತಿಳಿಸಿದ್ದಾರೆ. ಕಾರ್ಯಕರ್ತರನ್ನ ಹೊಗಳಿದ್ದಾರೆ. ಬಿಹಾರದ ಜನರಿಗೆ ವಿಶೇಷವಾಗಿ ನಮನ ಸಲ್ಲಿಸಿದ್ದಾರೆ. ಮತ್ತೆ ಸಹೋದರಿಯರಿಗೆ ನಾನು ಅಭಿನಂದಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ನೀಡಿದ ಭರವಸೆಗಿಂತಲೂ ಹೆಚ್ಚಿನ ಕೆಲಸ ಮಾಡ್ತೀವಿ, ಬಿಹಾರದ ಎಲ್ಲಾ ಕಾರ್ಯಕರ್ತರಿಗೆ ನಮಸ್ಕರಿಸ್ತೀನಿ ಅಂತ ಸುದೀರ್ಘವಾದಂತ ಟ್ವೀಟ್ ಅನ್ನ ಮಾಡಿದ್ದಾರೆ. ಯಾವಾಗ 2/3 ಮೆಜಾರಿಟಿಯಲ್ಲಿ ಮುನ್ನಡೆಯನ್ನ ಸಾಧಿಸ್ತು ಬಿಜೆಪಿಯಲ್ಲಿ ಉತ್ಸಾಹ ಗರಿಗೆದರಿದೆ. ಅದರ ಒಂದೊಂದೇ ಭಾಗವನ್ನು ನಾವು ಗಮನಿಸ್ತಾ ಇದ್ದೀವಿ. ಮೊದಲನೇದಾಗಿ ಒಬ್ಬೊಬ್ಬರಾಗಿ ಟ್ವೀಟ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸಂಭ್ರಮಾಚರಣೆ ಹೇಗಿದೆ ಅಂತ ನಾವು ತೋರಿಸ್ತಾ ಇದ್ವಿ. ಬಿಜೆಪಿ ಕಚೇರಿ ಮುಂಭಾಗ, JDU ಕಚೇರಿ ಮುಂಭಾಗ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಬೆಳಗ್ಗೆ ಇದ್ದಂತ ಪರಿಸ್ಥಿತಿಗೂ ಈಗ ಇರೋದಕ್ಕೂ ಯಾವ ರೀತಿಯಾಗಿ ಭಿನ್ನವಾಗಿದೆ ನೋಡಿ. ಪಟಾಕಿ ಸಿಡಿಸ್ತಾ ಇದ್ದಾರೆ, ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ. ಈ ಕಾರ್ಯಕರ್ತರಿಗೆ ಇನ್ನಷ್ಟು ಜೋಶ್ ತುಂಬಿಸ್ತಾ ಇರೋದು ಗೃಹ ಸಚಿವರಿಂದ ಬಂದಿರುವಂತ ಟ್ವೀಟ್. ಕಾರ್ಯಕರ್ತರನ್ನ ಹೊಗಳಿದ್ದಾರೆ, ಜೊತೆಗೆ ಬಿಹಾರದ ಜನರಿಗೆ ಅಭಿನಂದನೆಯನ್ನು ತಿಳಿಸಿದ್ದಾರೆ. ಹಾಗೆ ಏನು ಆಶ್ವಾಸನೆಯನ್ನ ಕೊಟ್ಟಿದೀವೋ ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಾಗಲೇ ಅಕೌಂಟ್ಗಳಿಗೆ 10-10 ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಸೊ ಇನ್ನೂ ಹೆಚ್ಚಿನ ಸಹಕಾರವನ್ನ ಕೊಡ್ತೀವಿ, ನಾವೇನು ಆಶ್ವಾಸನೆ ಕೊಟ್ಟಿದ್ದೀವಿ ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡ್ತೀವಿ ಅನ್ನೋದಾಗಿ ಇದೀಗ ಟ್ವೀಟ್ ಮೂಲಕವಾಗಿ ಅಮಿತ್ ಶಾ ಬಿಹಾರದ ಜನರಿಗೆ ಸಂದೇಶವನ್ನ ರವಾನಿಸಿದ್ದಾರೆ.
ಮತ್ತೊಂದು ಕಡೆಯಲ್ಲಿ RJD ಈ ಎಲೆಕ್ಷನ್ಗೂ ಮುಂಚಿತವಾಗಿ, ಕೌಂಟಿಂಗೂ ಮುಂಚಿತವಾಗಿ ಹೇಳಿತ್ತು, 2020 ರೀತಿಯಾಗಿ ಏನೂ ಆಗಬಾರ್ದು, ಏನಾದ್ರೂ ಕೌಂಟಿಂಗ್ ತಡ ಆಗಿದೆ, ರಾತ್ರಿವರೆಗೂ ಕೌಂಟಿಂಗ್ ನಡೆಸೋದು ಇದೆಲ್ಲ ಮಾಡೋ ಹಾಗಿಲ್ಲ, ಹಾಗೆ ಮಾಡಿದ್ರೆ ನಾವು ಅದನ್ನ ಖಂಡಿಸ್ತೀವಿ, ಕಳೆದ ಬಾರಿ ಕೂಡ ನಮಗೆ ಮೋಸ ಆಗಿತ್ತು, ಯಾವಾಗೆಲ್ಲ ಕೌಂಟಿಂಗ್ ಡಿಲೇ ಆಗುತ್ತೋ ಅವಾಗ NDA ಏನಾದ್ರೂ ಒಂದು ಮೋಸ ಮಾಡುತ್ತೆ, ತಪ್ಪಾಗುತ್ತೆ, ಬಟ್ ಈ ಬಾರಿ ಹಾಗಾಗೋದಕ್ಕೆ ಬಿಡೋದಿಲ್ಲ ಅಂತೆಲ್ಲ ಒಂದು ಸೂಚನೆ ಕೊಟ್ಟಿದ್ರು. ವಾರ್ನಿಂಗ್ ರೀತಿಯಾಗಿತ್ತದು ಪ್ರಚಾರ ಸಂದರ್ಭ. ಬಟ್ ಇವಾಗ ಪರಿಸ್ಥಿತಿ ಹೇಗಾಗಿದೆ ನೋಡಿ, ಯಾರೂ ಮಾತನಾಡ್ತಾ ಇಲ್ಲ. ಮಹಾಘಟಬಂಧನ್ ನಾಯಕರುಗಳು ಒಳಗೊಳಗೆ ಸಭೆ ನಡೆಸ್ತಾ ಇದ್ದಾರೆ.
ಇನ್ನು ಬಿಹಾರದಲ್ಲಿ ಗೆಲುವಿಗೆ ಅಮಿತ್ ಶಾ ರಣತಂತ್ರ, NDA ಗೆಲುವಿನ ಹಿಂದಿದೆ ಚಾಣಕ್ಯ ಸೂತ್ರ. ಸೆಪ್ಟೆಂಬರ್ 17ರಿಂದ ನವೆಂಬರ್ 9ರವರೆಗೂ ಕೂಡ ಕ್ಯಾಂಪೇನ್ ನಡೆಸಿದ್ರು ಅಮಿತ್ ಶಾ. ಬರೋಬ್ಬರಿ 46 ಕಾರ್ಯಕ್ರಮಗಳಲ್ಲಿ ಅಮಿತ್ ಶಾ ಭಾಗಿಯಾಗಿದ್ರು. 5 ವಿಭಾಗೀಯ ಮತ್ತು 5 ಜಿಲ್ಲಾ ಮಟ್ಟದ ಸಭೆ ನಡೆಸಿದ್ರು. 35 ರ್ಯಾಲಿ ನಡೆಸಿ ಜನಸಮೂಹ ಉದ್ದೇಶಿಸಿ ಮಾತನಾಡಿದ್ರು. ಒಂದು ರೋಡ್ ಶೋ ಕೂಡ ಅಮಿತ್ ಶಾ ಮಾಡಿರ್ಲಿಲ್ಲ. ಅಂದ್ರೆ ಯಾವ ರೀತಿ ರಣತಂತ್ರವನ್ನ ಇಲ್ಲಿ ರೂಪಿಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಜನರನ್ನ ಸೆಳೆಯುವಂತಹ ನಿಟ್ಟಿನಲ್ಲಿ ಅಮಿತ್ ಶಾ ಅವರ ರಣತಂತ್ರ, ಆ ಚಾಣಕ್ಯ ಒಂದಷ್ಟು ವಿಚಾರಗಳು ಎಷ್ಟು ಇಲ್ಲಿ ಇಂಪಾರ್ಟೆಂಟ್ ಆಯ್ತು.
ಹೌದು,
ಕಾರ್ಯಕರ್ತರ ಜೊತೆ ಅಮಿತ್ ಶಾ ನಿಕಟ ಸಂಪರ್ಕವನ್ನ ಹೊಂದಿರ್ತಾರೆ. ನಿತೀಶ್ ಕುಮಾರ್ ಜೊತೆಗೂಡಿ ರಾಜಕೀಯ ತಂತ್ರವನ್ನ ರೂಪಿಸ್ತಾರೆ. ಕ್ಷೇತ್ರದ ಆಂತರಿಕ ಸಮಸ್ಯೆ ಸೂಕ್ಷ್ಮವಾಗಿ ಗಮನಿಸಿದ್ದು, ಸೀಟು ಹಂಚಿಕೆ ಗೊಂದಲ ಬಗೆಹರಿಸಿ ಟಿಕೆಟ್ ಅನ್ನ ನೀಡಿದ್ದು ಕೂಡ ಇಲ್ಲಿ ಪ್ಲಸ್ ಪಾಯಿಂಟ್. ಸಮುದಾಯಗಳ ಬಲ ಜೊತೆಗೆ ಸೂಕ್ತ ಅಭ್ಯರ್ಥಿಗಳಿಗೆ ಇಲ್ಲಿ ಟಿಕೆಟ್ ಅನ್ನ ನೀಡಿರ್ತಾರೆ. ನಾರಿ ಶಕ್ತಿ ಮತ್ತು ಯುವ ಶಕ್ತಿಗೆ ಹೆಚ್ಚು ಒತ್ತನ್ನ ನೀಡಿರ್ತಾರೆ. ಪ್ರಣಾಳಿಕೆಯಲ್ಲೂ ಕೂಡ ಮಹಿಳಾ ಯುವ ಶಕ್ತಿಗೆ ಹೆಚ್ಚು ಒತ್ತನ್ನ ಕೊಟ್ಟಿದ್ರು. ಪ್ರಧಾನಿ ನರೇಂದ್ರ ಮೋದಿ ಕೂಡ ನಿರಂತರವಾಗಿ ಮತ ಶಿಕಾರಿಗಿಳಿದಿದ್ರು. ಇದೆಲ್ಲವೂ ಕೂಡ ಇಲ್ಲಿ ಇಷ್ಟು ಸೀಟ್ ಬರೋದಕ್ಕೆ ಕಾರಣವಾಯಿತು. ಅಮಿತ್ ಶಾ ಅವರು ಹೆಣೆದಂತ ಒಂದಷ್ಟು ಬಲೆ, ಅಂದ್ರೆ ಸಭೆ ಮೇಲೆ ಸಭೆ ಮಾಡ್ತಾರೆ, ಕಾರ್ಯಕರ್ತರನ್ನ ಒಗ್ಗೂಡಿಸುವಂತಹ ಪ್ರಯತ್ನ ಮಾಡ್ತಾರೆ. ಎಲ್ಲೆಲ್ಲಿ ನಮ್ಮ ಯಾವ್ಯಾವ ಅಭ್ಯರ್ಥಿಗಳನ್ನ ಹಾಕ್ಬೇಕು ಅಂತ ಹೇಳಿ ತುಂಬಾ ಪ್ಲಾನ್ಡ್ ಆಗಿ ಇದನ್ನ ಮಾಡಿರುವಂತದ್ದು.
ಬಿಹಾರದ ಪಾಟ್ನಾದಲ್ಲಿ 3 ದಿನ ಅಮಿತ್ ಶಾ ಠಿಕಾಣಿ ಹೂಡಿದ್ರು. 100ಕ್ಕೂ ಹೆಚ್ಚು ರೆಬಲ್ಸ್ ನಾಯಕರು ಸಿಡಿದೆದ್ದಿದ್ರು. ಏನೆಲ್ಲ ಚಾಲೆಂಜಸ್ ಇತ್ತು ಅಂತ ರೆಬಲ್ಸ್ ನಾಯಕರ ಜೊತೆಗೆ ಅಮಿತ್ ಶಾ ಚರ್ಚೆಯನ್ನ ನಡೆಸ್ತಾರೆ, ಅವರ ಬೇಡಿಕೆಯನ್ನು ಕೇಳ್ತಾರೆ, ನಿರೀಕ್ಷೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಬಗೆಹರಿಸ್ತಾರೆ. ಬಂಡಾಯಗಾರರ ಮುನಿಸನ್ನ ತಣಿಸುವಲ್ಲಿ ಅಮಿತ್ ಶಾ ಅವತ್ತು ಯಶಸ್ವಿಯಾಗ್ತಾರೆ. ಬಂಡಾಯವನ್ನ ತ್ಯಜಿಸಿ ಪ್ರಚಾರಕ್ಕಿಳಿತಾರೆ ನಾಯಕರು. ಪರಿಣಾಮವಾಗಿ ಕ್ಷೇತ್ರದಲ್ಲಿ ಒಟ್ಟಾಗಿ ಹೋಗಬೇಕು ಅಂತ ಅಮಿತ್ ಶಾ ಸಲಹೆಯನ್ನ ಕೊಡ್ತಾರೆ. ಹೀಗೆ ಗುದ್ದಾಡಿದ್ರೆ ಆಗೋದಿಲ್ಲ ಅಂತ ಬಂಡಾಯ ಎದ್ದಿರುವಂತ ನಾಯಕರನ್ನ ಕರೀತಾರೆ, ಅವ್ರ ಜೊತೆಗೆ ಮಾತನಾಡ್ತಾರೆ, ಅವರ ಮನವೊಲಿಸೋದ್ರಲ್ಲೂ ಕೂಡ ಸಫಲರಾಗ್ತಾರೆ. ಎಲ್ಲರೂ ಜೊತೆಯಾಗಿ ಹೋಗ್ಬೇಕು ಅಂತ ಸಲಹೆ ಕೊಡ್ತಾರೆ, ಹಾಗೇನೆ ನಡೆದುಕೊಳ್ತಾರೆ ಕೂಡ.